ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to AJ Tech Kannada YouTube channel. ಈ ವಿಡಿಯೋದಲ್ಲಿ ನೀವು ಅಂಗವಿಕಲರ ಬಸ್ ಪಾಸ್ನ ಹೊಂದಿದರೆ ಅದು ಇದೇ ವರ್ಷದ ಡಿಸೆಂಬರ್ 31ರ ಒಳಗೆ ನಿಮ್ಮದು ಅಂತ್ಯ ಆಗಿರ್ತದೆ. ಅದನ್ನು ಮತ್ತೆ ನೀವು ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ನೀವು ಅಂಗವಿಕಲರ ಬಸ್ ಪಾಸ್ನ ಯಾವ ರೀತಿ ರಿನ್ಯೂವಲ್ ಮಾಡ್ಕೊಳ್ಳೋದು, ಅದು KSRTC ಆಗಿರ್ಬೋದು, NWRTC ಆಗಿರ್ಬೋದು, ಇಲ್ಲ KKRTC ಆಗಿರ್ಬೋದು, ಈ ಮೂರು ಡಿವಿಷನಲ್ಲಿ ನೀವು ಬಸ್ ಪಾಸ್ನ ಹೊಂದಿದರೆ ಅಂಥವರು ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಮೊದಲಿಗೆ ಸ್ನೇಹಿತರೆ, ನೀವು ಸೇವಾ ಸಿಂಧು ವೆಬ್ಸೈಟ್ನ ಓಪನ್ ಮಾಡ್ಕೋಬೇಕಾಗ್ತದೆ. ಅಲ್ಲಿ ನೀವು ಡೈರೆಕ್ಟಾಗಿ ಲಾಗಿನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಕೆಳಗಡೆ ನ್ಯೂ ಯೂಸರ್ ರಿಜಿಸ್ಟರ್ here ಅಂತ ಇದೆ ನೋಡಿ ಆಪ್ಷನು. ಆ ಆಪ್ಷನ್ನ ಕ್ಲಿಕ್ ಮಾಡಿ ನೀವು ಮೊದಲಿಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗ್ತದೆ. ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಹಾಕಿ ಅಲ್ಲಿ ಕೆಳಗೆ ಕಾಣ್ತಿರ್ತಕ್ಕಂಥ ಕ್ಯಾಪ್ಸನ್ನ ಫಿಲಪ್ ಮಾಡಿ ನೀವು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಕಂಟಿನ್ಯೂ ಅಂತ ಮಾಡಬೇಕು. ನಂತರ ನಿಮಗೆ ಡಿಜಿ ಲಾಕರ್ನ ಪರ್ಮಿಷನ್ನ ನೀವು ಇಲ್ಲಿ ಓಕೆ ಅಂತ ಮಾಡಬೇಕಾಗತ್ತೆ. ಇಲ್ಲಿ ಅಲೋ ಅಂತ ಮಾಡಿ ನಂತರ ನೆಕ್ಸ್ಟು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಒಂದು ಫೋನ್ ನಂಬರ್ನ ಕೊಟ್ಟು ನೀವು ಇಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗ್ತದೆ. ನೀವು ಆಧಾರ್ ರಿಜಿಸ್ಟರ್ನ ಕೊಡ್ಬೋದು, ಇಲ್ಲ ಹೊಸ ನಂಬರ್ ಇತ್ತು ಫೋನ್ ನಂಬರ್ ಅಂದರೆ ಅದನ್ನು ಕೂಡ ಇಲ್ಲಿ ಕೊಡ್ಬೋದು. ಅದು ಕೂಡ ಸೇವಾ ಸಿಂಧುಗೆ ರಿಜಿಸ್ಟ್ರೇಷನ್ ಆಗದೆ ಇರ್ತಕ್ಕಂಥ ಫೋನ್ ನಂಬರ್ನ ಹಾಕಿ ನೀವು ಇಲ್ಲಿ ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೊಂಡಿದ ನಂತರ ಇಲ್ಲಿ ನೀವು ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ನೀವು ಸಬ್ಮಿಟ್ ಅಂತ ಮಾಡ್ತು ಅಂದರೆ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಆ OTPನ ಅಲ್ಲಿ ಒಂದು ಬಾಕ್ಸ್ಗೆ ಹಾಕಿ ನೀವು ಇಲ್ಲಿ ವ್ಯಾಲಿಡೇಟ್ ಅಂತ ಮಾಡಬೇಕಾಗತ್ತೆ. ಇಷ್ಟನ್ನು ಮಾಡಿದ ನಂತರ ನಿಮ್ಮ ಸೇವಾ ಸಿಂಧು ಅಕೌಂಟು ಸಕ್ಸಸ್ಫುಲ್ಲಾಗಿ ರಿಜಿಸ್ಟ್ರೇಷನ್ ಆಗುತ್ತೆ. ನೀವೀಗ ಬ್ಯಾಕ್ ಅಂದರೆ ಹೋಮ್ ಪೇಜ್ಗೆ ಹೋಗಬೇಕಾಗ್ತದೆ. ನಾನೀಗ ಬ್ಯಾಕ್ ಬಟನ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಮತ್ತೆ ನಾವು ಹೋಮ್ ಪೇಜ್ಗೆ ಹೋಗಿ ನೀವು ಅಲ್ಲಿ ಕೊಟ್ಟಿರ್ತಕ್ಕಂಥ ಫೋನ್ ನಂಬರು, ಅಲ್ಲಿ ಕ್ರಿಯೇಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡ್ನ ಹಾಕಿ, ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ಸಬ್ಮಿಟ್ ಅಂತ ಮಾಡ್ತು ಅಂದರೆ ಈ ರೀತಿ ನಿಮಗೆ ಸರ್ವಿಸ್ ಪ್ಲಸ್ ಸೇವಾ ಸಿಂಧುನ ಸರ್ವಿಸ್ ಪ್ಲಸ್ನ ಹೋಮ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ಸರ್ವಿಸ್ ಅಂತ ಅಪ್ಲೈ ಸರ್ವಿಸಸ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡಿದ್ರೆ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅನ್ನೋ ಆಪ್ಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಿಮಗೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲೊಂದು ಸರ್ಚ್ ಬಾರ್ ಬರುತ್ತೆ. ಆ ಸರ್ಚ್ ಬಾರ್ಗೆ ಹೋಗಿ ಬಸ್ ಅಂತ ಟೈಪ್ ಮಾಡಿದ್ರೆ ಸಾಕು, ನಿಮಗೆ ಬಸ್ ಸಂಬಂಧಪಟ್ಟಂಗೆ ನಿಮ್ಮದು ಯಾವ್ದಾದ್ರು ಪಾಸ್ ಇದ್ರೂ ಕೂಡ ಇಲ್ಲಿ ಶೋ ಆಗ್ತವೆ. ಅದು KKRTC, KSRTC ಮತ್ತು NWRTC ಅಂತ ನಿಮ್ಮದು ಯಾವ ಡಿವಿಷನ್ ಬರ್ತದೆ ಆ ಡಿವಿಷನ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ application for renewal bus pass KSRTC ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಸ್ನೇಹಿತರೆ, ಇಲ್ಲಿ ನಿಮ್ಮದು ಕೆಲವು ಡೀಟೇಲ್ಸು ಆಟೋಮೆಟಿಕ್ಕಾಗಿ ಫಿಕ್ಸ್ ಆಗಿರುತ್ತೆ, ನಿಮ್ಮ ನೇಮು, ನಿಮ್ಮ ಫಾದರ್ ನೇಮ್ ಎಲ್ಲ. ಹಾಗೆಯೇ ನೀವು ಇಲ್ಲಿ ಈ ಲಿಸ್ಟಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಕ್ಯಾಲೆಂಡರ್ ಮುಖಾಂತರ ಚೂಸ್ ಮಾಡ್ಕೋಬೇಕಾಗ್ತದೆ. ನಾನೆಲ್ಲ ಕೂಡ ಸಂಪೂರ್ಣವಾಗಿ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಈಗ ಮೊದಲಿಗೆ ನೀವು ಇಲ್ಲಿ ಹುಟ್ಟಿದ ದಿನಾಂಕನ ಆ ಕ್ಯಾಲೆಂಡರಿಂದ ಚೂಸ್ ಮಾಡ್ಕೊಳ್ಳಿ. ತದನಂತರ ನೀವು ಇಲ್ಲಿ ಲಿಂಗ, ಪುರುಷ, ಮಹಿಳೆ ಮತ್ತು ಇತರೆ ಅಂತ ಇದೆ, ನಿಮ್ದು ಯಾವುದಿದೆ ಅದನ್ನು ಹಾಕಿ. ಇಲ್ಲಿ ಕೆಳಗಡೆ ಫೋಟೋನ ಅಪ್ಲೋಡ್ ಮಾಡಬೇಕು. ನೀವು ಒಂದು ಫೋಟೋನ ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಆ ಫೋಟೋನ ಇಲ್ಲಿ ಚೂಸ್ ಮಾಡಿ ಅಪ್ಲೋಡ್ ಮಾಡಿ.
ನಂತರ ಸ್ನೇಹಿತರು, ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಇಲ್ಲಿ ನಿಮ್ಮದು ಮೊಬೈಲ್ ನಂಬರ್ನ ಕೇಳುತ್ತೆ. ಇಲ್ಲಿ ನಮ್ಮ ಮೊಬೈಲ್ ನಂಬರ್ನ ಹಾಕಿ. ತದನಂತರ ನೀವು ಇಲ್ಲಿ ಕೆಳಗಡೆ ಮತ್ತೆ ಬರಬೇಕಾಗ್ತದೆ. ಇಲ್ಲಿ ವರ್ಗ ಅಂತ ಕೇಳುತ್ತೆ. ಸಾಮಾನ್ಯನ, OBCನ, SC, STನ, ಇತರನ ಅಂತ ಕೇಳುತ್ತೆ. ನಿಮ್ದು ಯಾವುದಿದೆ ಕ್ಯಾಸ್ಟು ಅದನ್ನು ಈ ಲಿಸ್ಟಿಂದ ಚೂಸ್ ಮಾಡ್ಕೊಳ್ಳಿ. ಹಾಗೇನೆ ಓಲ್ಡ್ ಬಸ್ ಪಾಸ್ ಸಂಖ್ಯೆನ ಕೇಳುತ್ತೆ. ನಿಮ್ಮ ಹಳೆ ಬಸ್ ಪಾಸಲ್ಲಿ ಒಂದು ಸಂಖ್ಯೆ ಇರುತ್ತೆ, ಆ ಸಂಖ್ಯೆ ನಂಬರ್ನಲ್ಲಿ ಹಾಕಿ. ನಂತರ ನಿಮ್ಮ ಅಂಗವಿಕಲತೆಯ ಸ್ವರೂಪ ಅಂತ ಕೇಳುತ್ತೆ. ಅಲ್ಲಿ ನಿಮ್ದು ಯಾವುದಿದೆ ಅದನ್ನು ಹಾಕಿ. ಲೋಕೋಮೋಟರ್ ಡಿಸಬಿಲಿಟಿ ಅಂತ ಮ್ಯಾಕ್ಸಿಮಮ್ ಇರುತ್ತೆ. ನಿಮ್ಮ ಅಂಗವಿಕಲತೆಯ ಪ್ರಮಾಣ ಎಷ್ಟಿದೆ ಅದನ್ನು ಅಲ್ಲಿ ಹಾಕಿ. ನಂತರ ಇಲ್ಲಿ ನಿಮ್ಮ ಕಾಯಂ ವಿಳಾಸನ ಕೇಳುತ್ತೆ. ಈ ಕಾಲಮಲ್ಲಿ ಸಂಪೂರ್ಣವಾಗಿ ನಿಮ್ಮ ವಿಳಾಸನ ಟೈಪ್ ಮಾಡಬೇಕು. ನಿಮ್ಮ ಗ್ರಾಮ, ನಿಮ್ಮ ಪೋಸ್ಟು, ನಿಮ್ಮ ತಾಲೂಕು ಎಲ್ಲನ ಹಾಕಿ. ನೀವು ತಾತ್ಕಾಲಿಕ ವಿಳಾಸ ಮತ್ತು ಕಾಯಂ ವಿಳಾಸ ಎರಡು ಸೇಮ್ ಆಗಿತ್ತು ಅಂದರೆ ಇಲ್ಲಿ ಎಸ್ ಅಂತ ಚೂಸ್ ಮಾಡಿ. ನೀವು ಆಟೋಮೆಟಿಕ್ಕಾಗಿ ನಿಮ್ಮದು ಕಾಯಂ ವಿಳಾಸನೇ ನಿಮ್ಮ ತಾತ್ಕಾಲಿಕ ವಿಳಾಸಕ್ಕೆ ಶಿಫ್ಟ್ ಆಗುತ್ತೆ. ಅದಾದ ನಂತರ ಸ್ನೇಹಿತರೆ, ಕೆಳಗಡೆ ಇಲ್ಲಿ ಅರ್ಜಿದಾರರು ಏನಾದ್ರು ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಅಂತ ಕೇಳುತ್ತೆ. ನಿಮ್ಮದು ಇಲ್ಲಿ ಯಾವುದಿದೆ ಅದನ್ನು ಚೂಸ್ ಮಾಡ್ಕೋಬೇಕು. ನಾನು ಅರೆ ಸರ್ಕಾರಿ ಉದ್ಯೋಗಿ ಅಲ್ಲ ಅಂತ ಚೂಸ್ ಮಾಡ್ಕೋತಾ ಇದ್ದೀನಿ. ನಂತರ ನೀವು ಇಲ್ಲಿ ಕೆಳಗಡೆ ನಿಮ್ಮ UDID card ನಂಬರ್ನ ಕೇಳುತ್ತೆ. ಅಲ್ಲಿ ನಿಮ್ಮ UDID card ಅಂದರೆ ನಿಮ್ಮದು ಅಂಗವಿಕಲತೆಗೆ ಒಂದು ಕಾರ್ಡ್ ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ನ ಅಲ್ಲಿ ಹಾಕಬೇಕಾಗುತ್ತೆ. ನಂತರ ಕೆಳಗಡೆ ಬಸ್ ಪಾಸ್ನ ವಿಭಾಗವನ್ನು ಆಯ್ಕೆ ಮಾಡಿ ಅಂತ ಬರುತ್ತೆ. ಅಲ್ಲಿ ನಿಮ್ಮ ಡಿವಿಷನ್ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ನಿಮ್ಮ ಬಸ್ ಡಿಪೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಎಲ್ಲಿ ಬಸ್ ಪಾಸ್ ತಗೋತೀರಾ ಆ ಡಿಪೋನ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಹಣಕಾಸು ವರ್ಷ ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಆಗಿರುತ್ತೆ 2025 ಅಂತ. ಇಲ್ಲಿ I agree box ಅಂತ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ ಕಾಣ್ತಾ ಇರೋ ಕ್ಯಾಪ್ಸನ್ನ ನೀವು ಫಿಲಪ್ ಮಾಡಿ ಸಬ್ಮಿಟ್ ಅಂತ ಮಾಡಬೇಕು. ಸಬ್ಮಿಟ್ ಆದ ನಂತರ ನೆಕ್ಸ್ಟು ಈ ಥರ ಒಂದು ಪ್ರಿವ್ಯೂ ಓಪನ್ ಆಗ್ತದೆ. ನೀವು ಒಂದ್ಸರಿ ಎಲ್ಲ ಫಿಲ್ ಮಾಡಿರ್ತಕ್ಕಂಥದ್ದು ಎಲ್ಲ ಕರೆಕ್ಟಾಗಿದೆ ಒಂದ್ಸರಿ ಸ್ಕ್ರೋಲ್ ಮಾಡಿ ನೋಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿತ್ತು ಅಂತ ಹೇಳಿದ್ರೆ ಇಲ್ಲಿ ಅಟ್ಯಾಚ್ ಅನಕ್ಷರಿ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಮೂರು ದಾಖಲಾತಿಗಳನ್ನ ಅಪ್ಲೋಡ್ ಮಾಡಬೇಕಾಗ್ತದೆ. ಒಂದು ಡಿಸಬಿಲಿಟಿ ಕಾರ್ಡು, ಒಂದು ಆಧಾರ್ ಕಾರ್ಡು. ಈ ಎರಡನ್ನ ಸ್ಕ್ಯಾನ್ ಮಾಡಿ ಮೊದಲೇ ಇಟ್ಕೋಬೇಕಾಗ್ತದೆ. ನಾನೀಗ ಮೊದಲಿಗೆ ಡಿಸಬಿಲಿಟಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಚೂಸ್ ಫೈಲ್ ಮಾಡಿ UDID card number ಅಂದರೆ ಕಾಪಿನಲ್ಲಿ ಸ್ಕ್ಯಾನ್ ಮಾಡಿ ನಾನು ಆಲ್ರೆಡಿ ಇಟ್ಕೊಂಡಿದ್ದೆ, ಅದನ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂತರ ಅಡ್ರೆಸ್ ಪ್ರೂಫಿಗೆ ಒಂದು ರೆಕಾರ್ಡ್ ಕೇಳುತ್ತೆ. ನಿಮ್ಮದು Aadhaar card, voter ID, PAN card ಆ ಮೂರಲ್ಲಿ ಒಂದಾಗುತ್ತೆ. ನಾನೀಗ ಆಧಾರ್ ಕಾರ್ಡ್ನ ಸ್ಕ್ಯಾನ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಚೂಸ್ ಫೈಲ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಂತರ ಸ್ನೇಹಿತರೆ, ಇಲ್ಲಿ ಪ್ರೂಫ್ ಆಫ್ ರೆಸಿಡೆನ್ಸ್ ಅಡ್ರೆಸ್ ಅಂತ ಕೇಳುತ್ತೆ. ನೀವು ಆ ಪ್ರೂಫ್ ಕೂಡ ನೀವು ಇಲ್ಲಿ ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡಿದ್ರು ನಡೆಯುತ್ತೆ. ನಿಮ್ಮದು ಪರ್ಮನೆಂಟ್ ಮತ್ತು ಕಾಯಂ ಅಡ್ರೆಸ್ ಎರಡು ಒಂದೇ ಆಗಿರೋದ್ರಿಂದ ಎರಡಕ್ಕೂ ಕೂಡ ಆಧಾರ್ ಕಾರ್ಡ್ನ ಅಪ್ಲೋಡ್ ಮಾಡಿ ಕೆಳಗಡೆ ಸೇವ್ ಅನೆಕ್ಸರ್ ಅಂತ ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಪ್ರಿವ್ಯೂ ಓಪನ್ ಆಗ್ತದೆ. ನೀವು ಅಪ್ಲೋಡ್ ಮಾಡಿರ್ತಕ್ಕಂಥ ದಾಖಲಾತಿಗಳ ಎಲ್ಲ ವಿವರಗಳಲ್ಲಿ ಶೋ ಆಗ್ತದೆ. ಅದಾದ ನಂತರ ನೀವು ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಆದ ನಂತರ ನಿಮಗೆ ಈ ರೀತಿ ಒಂದು ರೆಸಿಪ್ಟು ಜನರೇಟ್ ಆಗುತ್ತೆ. ನೀವು ಇಲ್ಲಿ ಸೇವ್ ಎಂದು ಅಕ್ನಾಲಜ್ಮೆಂಟ್ ಅಂತೇಳಿ ನೀವು ಇದನ್ನು ಪ್ರಿಂಟ್ ತಗೋಬೇಕಾಗ್ತದೆ. ಈ ಪ್ರಿಂಟ್ ಜೊತೆ ನಿಮ್ಮ ಆಧಾರ್ ಕಾರ್ಡು, ಹಾಗೆಯೇ ನಿಮ್ಮ ಹಳೆಯ ಬಸ್ ಪಾಸು, ಹಾಗೆಯೇ ಅದ್ರ ಜೊತೆ ಒಂದು ಫೋಟೋ, ಈ ಮೂರು ದಾಖಲಾತಿಗಳನ್ನ ನೀವು ತಗೊಂಡು ನಿಮ್ಮ ಹತ್ತಿರದ ಬಸ್ ಡಿಪೋಗೆ ಹೋಗಿ ನೀವು ಕೊಟ್ಟರೆ ತಕ್ಷಣವೇ ಅವರು ಡಿಜಿಟಲ್ ಪಾಸ್ನ ಮಾಡಿ ನಿಮಗೆ ಕೊಡ್ತಾರೆ. ನೀವು ಅದನ್ನು ಬರೋ ಒಂದು ವರ್ಷ ತನಕ ಯೂಸ್ ಮಾಡ್ಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವೀಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.